ಸಂವಿಧಾನ ಜಾಗೃತಿ ರಥಕ್ಕೆ ಮಸ್ಕಿಯಲ್ಲಿ ಅದ್ದೂರಿ ಸ್ವಾಗತ. ಫೆಬ್ರವರಿ ಹದಿನೈದು ಮಸ್ಕಿ ಪಟ್ಟಣಕ್ಕೆ ಸಂವಿಧಾನ ಜಾಗೃತಿ ರಥ ಎಂಟ್ರಿ ಕೊಡ್ತಿದ್ದಂಗೆನೆ ಮಸ್ಕಿ ಸರ್ವ ಸಮುದಾಯದ ಮುಖಂಡರು, ದಲಿತ ಪರ ಸಂಘಟನೆ ಹಾಗೂ ಸಮುದಾಯದವರು, ವಿದ್ಯಾರ್ಥಿ ಯುವ ಜನರು, ತಾಲೂಕಾ ಆಡಳಿತ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು ಸೇರಿದಂತೆ ಅನೇಕ ಪ್ರಗತಿಪರ ಚಿಂತಕರು ಸಹಸ್ರಾರು ಸಂಖ್ಯೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಭಾರತ ಸಂವಿಧಾನದ ಪೀಠಿಕೆಯ ಸಂವಿಧಾನ ಜಾಗೃತಿ ರಥವನ್ನ ಹೂಮಾಲೆ, ಪುಷ್ಪವೃಷ್ಟಿ ಸಮರ್ಪಿಸಿ ಡೊಳ್ಳು ವಾದ್ಯ, ವಿವಿಧ ವೇಷಭೂಷಣ ಹಾಗೂ ಅಂಬೇಡ್ಕರ್ ಕ್ರಾಂತಿ ಗೀತೆಗಳು ಹಾಡುವುದರ ಮೂಲಕ ಜೈ ಭೀಮ ಘೋಷಣೆ ಕೂಗುತ್ತಾ ಅದ್ದೂರಿಯಾಗಿ ಬರ್ಮಾಡಿಕೊಂಡರು. ಗುರುವಾರ ರಾತ್ರಿ ಹತ್ತು ಗಂಟೆಗೆ ಮಸ್ಕಿ ಪಟ್ಟಣದ ಕವಿತಾ ಕ್ರಾಸ್ನಲ್ಲಿ ಸಂವಿಧಾನ ಜಾಗೃತಿ ರಥವನ್ನ ಬರ್ಮಾಡಿಕೊಂಡು ಗಾಂಧಿ ವೃತ್ತದಲ್ಲಿರುವ ಅಂಬೇಡ್ಕರ್ ಉದ್ಯಾನವನದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸಂವಿಧಾನ ಪೀಠಿಕೆಯ ನಾಮಫಲಕವನ್ನ ಪ್ರತಿಷ್ಠಾಪಿಸಿದ್ರು. ನಂತರ ಮುಖ್ಯ ಬೀದಿಗಳಲ್ಲಿರುವ ಮಹನೀಯರ ಪ್ರತಿಮೆಗಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಅಶೋಕ ವೃತ್ತ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ, ಚೆನ್ನಮ್ಮನ ವೃತ್ತ, ಕನಕ ವೃತ್ತ, ವಾಲ್ಮೀಕಿ ವೃತ್ತ, ಬಸವೇಶ್ವರ ವೃತ್ತದ ಮೂಲಕ ಮಸ್ಕಿ ತೇರ್ ಬಜಾರ್ ವೇದಿಕೆ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆದರ್ಶ ಮತ್ತು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಭಾರತದ ಸಂವಿಧಾನ ಪೀಠಿಕೆಯ ಪ್ರಸ್ತಾವನೆಯ ಸಂವಿಧಾನದ ಆಶಯದ ಕುರಿತು ಕಾರ್ಯಕ್ರಮವು ಜರುಗಿತು. ಈ ಸಂದರ್ಭದಲ್ಲಿ ತಾಲೂಕಾ ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು, ಸರ್ವ ಧರ್ಮ ಸಮಾಜದ ಮುಖಂಡರು, ಮಹಿಳೆಯರು, ಶಾಲಾ ವಿದ್ಯಾರ್ಥಿಗಳು, ದಲಿತ ಪರ ಸಮುದಾಯ ಸೇರಿದಂತೆ ಸಂಘಟನೆ ಮುಖಂಡರು, ಆಶಾ ಕಾರ್ಯಕರ್ತೆಯರು ಹಾಗೂ ಸಹಸ್ರಾರು ಸಾರ್ವಜನಿಕರು ಸಂವಿಧಾನ ಜಾಗೃತಿ ಜಾಥಾದ ಕಾರ್ಯಕ್ರಮ ಯಶಸ್ವಿಗೆ ಕಾರಣೀಭೂತರಾದರು. Bureau report S Nazeer, Prajaprathidhwani Kannada ಸುದ್ದಿವಾಹಿನಿ, ಮಸ್ಕಿ.
ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಭೀಮ್.
ಬಾಬಾ ಸಾಹೇಬ್ ಕೊಟ್ಟಂಥ ಆ ಸಂವಿಧಾನದ ಪ್ರತಿಫಲನೆ ನಾವೆಲ್ಲರೂ ಕೂಡ ಈ ದೇಶದ ನಾಗರಿಕರು ಅನ್ನುವಂಥ ಹಿನ್ನೆಲೆಯಲ್ಲಿ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಒಂದು ಹಾಡು ಹಾಗೂ ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಕೇಳಬೇಕು.
ಜೈ ಭೀಮ್ ಎಲ್ಲರಿಗೂ. ಅಂಬೇಡ್ಕರ ಯಾರು ಈ ಒಂದು ಗೀತೆ ಹಾಡಲಿಕ್ಕೆ ಇಷ್ಟಪಡ್ತೀವಿ. ರಚನೆ ಪ್ರಶಾಂತ್ ದಾನಪ್ಪ ಮಸ್ಕಿ. ಆ ಅಂಬೇಡ್ಕರ ಯಾರು ಅಂಬೇಡ್ಕರ, ಹೆಂಗನ ಬರೆಯಲಪ್ಪ ಒಂದು ವಾಕ್ಯದುತ್ತರ, ಹೆಂಗನ ಬರೆಯಲಪ್ಪ ಒಂದು ವಾಕ್ಯದುತ್ತರ, ಹೆಂಗನ ಬರೆಯಲಪ್ಪ ಒಂದು ವಾಕ್ಯದುತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ, ತಲೆ ಎತ್ತಿ ನೋಡಿರೋ ಆ ನೀಲಿಮಾನೆ ಉತ್ತರ, ತಲೆ ಎತ್ತಿ ನೋಡಿರೋ ಆ ನೀಲಿಮಾನೆ ಉತ್ತರ. ತಲೆ ಎತ್ತಿ ನೋಡಿರೋ ಆ ನೀಲಿಮಾನೆ ಉತ್ತರ. ಭೀಮಾ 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 ಜೈ ಜೈ ಭೀಮಾ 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 ಜೈ ಜೈ ಭೀಮಾ. ಅಂಬೇಡ್ಕರ ಯಾರು ಅಂಬೇಡ್ಕರ, ಕೇರಿಯಿಂದ ಊರಿಗೆ ಮತ್ತು ಬರೆದ ಡಾಕ್ಟರ. ಕೇರಿಯಿಂದ ಊರಿಗೆ ಮತ್ತು ಬರೆದ ಡಾಕ್ಟರ. ಕೇರಿಯಿಂದ ಊರಿಗೆ ಮತ್ತು ಬರೆದ ಡಾಕ್ಟರ. ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲಿದ ಟೈಲರ. ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲಿದ ಟೈಲರ. ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲಿದ ಟೈಲರ. ಕುಲಕಸುಬಿನಿಂದ ಕ್ಲಾಸ್ ಒನ್ನು ಹುದ್ದೆಗೆ, ಫುಟ್ಪಾತಿನಿಂದ ಆ ಪಾರ್ಲಿಮೆಂಟ್ಗೆ, ಫುಟ್ಪಾತಿನಿಂದ ಆ ಪಾರ್ಲಿಮೆಂಟ್ಗೆ, ಫುಟ್ಪಾತಿನಿಂದ ಆ ಪಾರ್ಲಿಮೆಂಟ್ಗೆ. ಕುಲಕಸುಬಿನಿಂದ ಕ್ಲಾಸ್ ಒನ್ನು ಹುದ್ದೆಗೆ, ಈ ಊರಿನಿಂದ ಆ ವಿಧಾನಸೌಧಕ್ಕೆ, ಈ ಊರಿನಿಂದ ಆ ವಿಧಾನಸೌಧಕ್ಕೆ, ಈ ಊರಿನಿಂದ ಆ ವಿಧಾನಸೌಧಕ್ಕೆ. ಕಂಡವರು ಯಾರೋ ನನ್ನ ನಿಮ್ಮನ್ನ, ತಿಳಿಯಬೇಕು ನಾವು ಮಣ್ಣಾಗೋ ಮುನ್ನ, ತಿಳಿಯಬೇಕು ನಾವು ಮಣ್ಣಾಗೋ ಮುನ್ನ, ತಿಳಿಯಬೇಕು ನಾವು ಮಣ್ಣಾಗೋ ಮುನ್ನ. ಅಂಬೇಡ್ಕರ ಯಾರು ಅಂಬೇಡ್ಕರ, ಕೇರಿಯಿಂದ ಊರಿಗೆ ಮತ್ತು ಬರೆದ ಡಾಕ್ಟರ. ಕೇರಿಯಿಂದ ಊರಿಗೆ ಮತ್ತು ಬರೆದ ಡಾಕ್ಟರ. ಕೇರಿಯಿಂದ ಊರಿಗೆ ಮತ್ತು ಬರೆದ ಡಾಕ್ಟರ. ಅಂಬೇಡ್ಕರ ಯಾರು ಅಂಬೇಡ್ಕರ, ಹತ್ತು ತಲೆಯ ಜ್ಞಾನವಿದ್ದ ರಾವಣಾಸುರ. ಹತ್ತು ತಲೆಯ ಜ್ಞಾನವಂತ ರಾವಣಾಸುರ. ಹತ್ತು ತಲೆಯ ಜ್ಞಾನವಿದ್ದ ರಾವಣಾಸುರ. ಭೀಮಾ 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 ಜೈ ಜೈ ಭೀಮಾ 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 ಜೈ ಜೈ ಭೀಮಾ. ಕುಂಟೆಬಿಲ್ಲೆಯಿಂದ ಒಲಿಂಪಿಕ್ಕಿಗೆ, ಅಡುಗೆ ಮನೆಯಿಂದ ಅಂತರಿಕ್ಷಕ್ಕೆ, ಅಡುಗೆ ಮನೆಯಿಂದ ಅಂತರಿಕ್ಷಕ್ಕೆ, ಅಡುಗೆ ಮನೆಯಿಂದ ಅಂತರಿಕ್ಷಕ್ಕೆ. ಆರೋಗ್ಯ ಸ್ವಾತಂತ್ರ್ಯ ಯಾರಿಂದ ಬಂದೋ, ಹಿಂದೂ ಕೋಡು ಬಿಲ್ಲನ್ನ ಓದಮ್ಮ ಕುಂತು, ಹಿಂದೂ ಕೋಡು ಬಿಲ್ಲನ್ನ ಓದಮ್ಮ ಕುಂತು, ಹಿಂದೂ ಕೋಡು ಬಿಲ್ಲನ್ನ ಓದಮ್ಮ ಕುಂತು. ಅಂಬೇಡ್ಕರ ಆಗ ಅಂಬೇಡ್ಕರ, ಬಂಧಿಸಿದ ಬೆರಳು ಕಡಿದ ಅಂಗುಲಿಮಾಲ, ಬಂಧಿಸಿದ ಬೆರಳು ಕಡಿದ ಅಂಗುಲಿಮಾಲ, ಬಂಧಿಸಿದ ಬೆರಳು ಕಡಿದ ಅಂಗುಲಿಮಾಲ. ಆ ಜಾತಿಯವರು ಈ ಜಾತಿಯವರಿಗೆ, ಈ ಧರ್ಮದವರು ಆ ಧರ್ಮದವರಿಗೆ, ಈ ಧರ್ಮದವರು ಆ ಧರ್ಮದವರಿಗೆ, ಈ ಧರ್ಮದವರು ಆ ಧರ್ಮದವರಿಗೆ ಪ್ರೀತಿಸಲು ಹಕ್ಕುಗಳ ಕೊಟ್ಟವರು ಯಾರೋ, ಎದೆ ಮುಟ್ಟಿ ನೋಡಿಕೊಳ್ಳಿ ಮಕ್ಕಳ ಹಡೆದೋರು. ಎದೆ ಮುಟ್ಟಿ ನೋಡಿಕೊಳ್ಳಿ ಮಕ್ಕಳ ಹಡೆದೋರು. ಎದೆ ಮುಟ್ಟಿ ನೋಡಿಕೊಳ್ಳಿ ಮಕ್ಕಳ ಹಡೆದೋರು. ಅಂಬೇಡ್ಕರ ಆತ ಅಂಬೇಡ್ಕರ, ಮನುವಾದಕ್ಕೆ ಬೆಂಕಿ ಇಟ್ಟ ಭಸ್ಮಾಸುರ. ಮನುವಾದಕ್ಕೆ ಬೆಂಕಿ ಇಟ್ಟ ಭಸ್ಮಾಸುರ. ಮನುವಾದಕ್ಕೆ ಬೆಂಕಿ ಇಟ್ಟ ಭಸ್ಮಾಸುರ. ಅಂಬೇಡ್ಕರ ಅಂಬೇಡ್ಕರ, ಪಾಪದ ಕೊಡ ತುಂಬಿದಕ್ಕೆ ಕಾಲ ಕೊಟ್ಟ ಉತ್ತರ. ಪಾಪದ ಕೊಡ ತುಂಬಿದಕ್ಕೆ ಕಾಲ ಕೊಟ್ಟ ಉತ್ತರ. ಪಾಪದ ಕೊಡ ತುಂಬಿದಕ್ಕೆ ಕಾಲ ಕೊಟ್ಟ ಉತ್ತರ. ಶಾಂತಿ ಪ್ರೀತಿ ಸಾರಲೆಂದು ಬುದ್ಧ ಹೊಡೆದ ಡಂಗುರ. ಶಾಂತಿ ಪ್ರೀತಿ ಸಾರಲೆಂದು ಬುದ್ಧ ಹೊಡೆದ ಡಂಗುರ. ಶಾಂತಿ ಪ್ರೀತಿ ಸಾರಲೆಂದು ಬುದ್ಧ ಹೊಡೆದ ಡಂಗುರ. ಅಂಬೇಡ್ಕರ ಯಾರು ಅಂಬೇಡ್ಕರ, ಹೊಸ ಬೆಳಕಿನ ಕಿಂಡಿಗಾಗಿ ಕನಕ ಕೊಟ್ಟ ಚಂದಿರ. ಹೊಸ ಹೊಸ ಬೆಳಕಿನ ಕಿಂಡಿಗಾಗಿ ಕನಕ ಕೊಟ್ಟ ಚಂದಿರ. ಭೀಮಾ ಭೀಮಾ ಭೀಮಾ, ಜೈ ಜೈ ಭೀಮಾ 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 ಭೀಮಾ, ಜೈ ಜೈ ಭೀಮಾ. ಅಂಬೇಡ್ಕರ ಅಂಬೇಡ್ಕರ, ಕಲ್ಯಾಣದ ಕ್ರಾಂತಿ ರಥ ಎಳೆದ ಬಸವೇಶ್ವರ. ಕಲ್ಯಾಣದ ಕ್ರಾಂತಿ ರಥ ಎಳೆದ ಬಸವೇಶ್ವರ. ಶಾಲೆಯಿಂದ ಹೊರಗಿಟ್ಟರು ದೇಶಕ್ಕಾದ ಮಾಸ್ತರ. ಶಾಲೆಯಿಂದ ಹೊರಗಿಟ್ಟರು ದೇಶಕ್ಕಾದ ಮಾಸ್ತರ. ಶಾಲೆಯಿಂದ ಹೊರಗಿಟ್ಟರು ದೇಶಕ್ಕಾದ ಮಾಸ್ತರ. ಅಂಬೇಡ್ಕರ ಅಂಬೇಡ್ಕರ, ತಲೆ ಎತ್ತಿ ನೋಡಿರೋ ಆ ನೀಲಿಮಾನೆ ಉತ್ತರ. ತಲೆ ಎತ್ತಿ ನೋಡಿರೋ ಆ ನೀಲಿಮಾನೆ ಉತ್ತರ. ತಲೆ ಎತ್ತಿ ನೋಡಿರೋ ಆ ನೀಲಿಮಾನೆ ಉತ್ತರ. ಏನು ಹೇಳಲಿ ಅದು ನಮ್ಮ ನೆತ್ತರ. ಹೆಜ್ಜೇನು ಹೇಳಲಿ ಅದು ನಮ್ಮ ನೆತ್ತರ. ಹೆಜ್ಜೇನು ಹೇಳಲಿ ಅದು ನಮ್ಮ ನೆತ್ತರ. ಏನು ಹೇಳಲಿ ಅದುವೇ ನಮ್ಮ ಉತ್ತರ.
ಹೆಜ್ಜೇನು ಹೇಳಲಿ ಅದುವೇ ನಮ್ಮ ಉತ್ತರ. ಏನು ಹೇಳಲಿ ಅದುವೇ ನಮ್ಮ ಉತ್ತರ.
ಜೈ ಜೈ ಭೀಮ್, ಜೈ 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 ಭೀಮ್.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಮುಗ್ಧ ಜನದ ಮೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ, ಸ್ವೀಕರಿಸುವ ನಮ್ಮೆಲ್ಲರ ನಮಸ್ಕಾರ. ಬೆಳಕ ಕೊಡುವ ಜ್ಯೋತಿಯಾಗಿ
ಭೂಮಿಗೆ ಬಂದನೋ ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ. ಸ್ವೀಕರಿಸೋ.
ನಮ್ಮೆಲ್ಲರ ನಮಸ್ಕಾರ. ಬೆಳಕ ಕೊಡುವ ಜನಕ ಮೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ, ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ.
ಸ್ವೀಕರಿಸೋ ಎಲ್ಲರ ನಮಸ್ಕಾರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಆ ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಆ ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ.
ಆ ಹೋರಾಟ ಎಲ್ಲರನ್ನು ಅಣಿಯ ಮಾಡಿದೆ,
ಹೋರಾಟಕ್ಕೆ ಎಲ್ಲರನ್ನು ಅಣಿಯ ಮಾಡಿದೆ.
ಆ ದಲಿತರು ಹೋರಾಡಲು ಕಾನೂನು ಮಾಡಿದೆ,
ದಲಿತರು ಹೋರಾಡಲು ಕಾನೂನು ಮಾಡಿದೆ,
ಆ ದಲಿತರು ಹೋರಾಡಲು ಕಾನೂನು ಮಾಡಿದೆ,
ದಲಿತರ ಹೋರಾಡಲು ಕಾನೂನು ಮಾಡಿದೆ.
ಆ ಬಡ ಜನರ ಬದುಕುಳಿಯಲು ದಾರಿ ತೋರಿದೆ,
ಬಡಜನರ ಬದುಕುಳಿಯಲು ದಾರಿ ತೋರಿದೆ, ಬಡಜನರ ಬದುಕುಳಿಯಲು ದಾರಿ ತೋರಿದೆ. ಬಲೆ ಬಲೆ ಜ್ಯೋತಿಯಾಗಿ ಮುಕ್ತ ಜನಕ್ಕೆ ಮೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಆ ಸೂರ್ಯ ಕೂಡ ಭರಿಸಲಾರ ನಿನ್ನ ಕ್ರಾಂತಿಯ,
ಸೂರ್ಯ ಕೂಡ ಭರಿಸಲಾರ ನಿನ್ನ ಶಾಂತಿಯ,
ಆ ಚಂದ್ರ ಕೂಡ ತಿಳಿಯಲಾರ ನಿನ್ನ ಶಾಂತಿಯ,
ಚಂದ್ರ ಕೂಡ ತೊಳೆಯಲಾರ ನಿನ್ನ ಶಾಂತಿಯ.
ಆ ಸಂವಿಧಾನ ಲೇಖಕ ದೀನ ದಲಿತ ನಾಯಕ,
ಸಂವಿಧಾನ ಲೇಖಕ ದೀನ ದಲಿತ ನಾಯಕ,
ಆ ಸಂವಿಧಾನ ಲೇಖಕ ದೀನ ದಲಿತ ನಾಯಕ,
ಸಂವಿಧಾನ ಲೇಖಕ ದೀನ ದಲಿತ ನಾಯಕ.
ಶಕ್ತಿ ಕೊಡು ಹೋರಾಟದ ಕೊನೆಯ ತನಕ,
ಶಕ್ತಿ ಕೊಡೋ ಹೋರಾಟದ ಕೊನೆಯ ತನಕ, ಶಕ್ತಿ ಕೊಡೋ ಹೋರಾಟದ ಕೊನೆಯ ತನಕ. ಬೆಳಕು ಕೊಡುವ ಜ್ಯೋತಿಯಾಗಿ ಮುಕ್ತ ಜನಕ್ಕೆ ಭೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಆ ದಲಿತರ ಉದ್ಧಾರಕನ ಏಕ ಮರೆಯಲಿ,
ದಲಿತರ ಉದ್ಧಾರಕನ ಹೇಗೆ ಮರೆಯಲೇ,
ಆ ಮುತ್ತಿನಂತ ನಿನ್ನ ನುಡಿಯ ಎಲ್ಲಿ ಕೇಳಲಿ,
ಮುತ್ತಿನಂತ ನಿನ್ನ ನುಡಿಯ ಎಲ್ಲಿ ಕೇಳಲೇ.
ಆ ನಮ್ಮ ಬಿಟ್ಟು ಹೋದೆಯ ಮತ್ತೆ ಪುನಃ ಬಾರಯ,
ನಮ್ಮ ಬಿಟ್ಟು ಹೋದೆಯ ಮತ್ತೆ ಪುನಃ ಬಾರೆಯ,
ಆ ನಮ್ಮ ಬಿಟ್ಟು ಹೋದೆಯ ಮತ್ತೆ ಪುನಃ ಬಾರಯ.
ನಮ್ಮ ಬಿಟ್ಟು
ನಮ್ಮನ್ನೆಲ್ಲ ಹಗಲಿ ನೀನು ಅಮರನಾದೆಯ.
ನಮ್ಮನ್ನೆಲ್ಲ ಹಗಲಿ ನೀನು ಅಮರನಾದೆಯ, ನಮ್ಮನ್ನೆಲ್ಲ ಹಗಲಿ ನೀನು ಅಮರನಾದೆಯ. ಬೆಳಕು ಕೊಡುವ ಜ್ಯೋತಿಯಾಗಿ ಮುಕ್ತ ಜನಕ ಭೇಟಿಯ ಮುಂದೆ ಬಂದನೋ ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಜೈ ಭೀಮ್.
ಹೆಮ್ಮೆಯ ಮಕ್ಕಳು ಭವ್ಯ ಭಾರತ ಕಟ್ಟೋಣ. ಭಾರತ ಮಾತೆಯ ಭಾರತ ಮಾತೆಯ ಹೆಮ್ಮೆಯ ಮಕ್ಕಳು ಭವ್ಯ ಭಾರತ ಕಟ್ಟೋಣ. ಭಾರತ ಉನ್ನತೆಯಲ್ಲಿ ಬಾಳೋಣ. ತನದೀಂ ತನದೀಂ ತನದಿರೆನ ತನದೀಂ ತನ ಭಾವೈಕ್ಯತೆಯಲ್ಲಿ ಬಾಳೋಣ. ದೇಶಕ್ಕಾಗಿ ಸದಾ ದುಡಿಯು ನಾವು ಪಠಿಸೋಣ. ಸಾಧನೆಯಿಂದಲೇ ಸಿದ್ಧಿ ಎನ್ನುವುದ ಮಂತ್ರವ ನಾವು ಪಠಿಸೋಣ, ಮಂತ್ರವ ನಾವು ಪಠಿಸೋಣ.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿ ಮಾಧ್ಯಮ.